Audio Jungle.
ಚಂದ್ರ ಅವರೇ, ಆ ಕಡೆಯಿಂದ ಕಳಿಸಿ, ಆ ಕಡೆಗೆ. ಚಂದ್ರ ಅವರೇ, ಶಶಿ, ಶಶಿ, ಅಲ್ಲಿ ಬಿಡ್ಬೇಡಪ್ಪ.
ಮಾಡಿದ್ದಲ್ಲ ನಮ್ಮ. ಏನಪ್ಪ ಕಾಂಟ್ರಿಬ್ಯೂಷನ್ ಅವ್ರ ಮಾವಂದಲ್ಲಿ? ಲಾಸ್ಟ್ ಟೈಮ್ ಫಸ್ಟ್ ಪ್ರೈಸ್ ನಿಮಗೆ ಅಲ್ಲ ನಮ್ಮ.
ಹೇಳನ್ ಬಿಡ್ರಿ.
ಬೇರೆ ಅಲ್ಲಿ ಬನ್ನಿ. ಕಾಂಗ್ರೆಸ್ ಮುಖಂಡರಾದ KS Satish ಅವರು ಬಂದಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಸ್ವಲ್ಪ ಸಮಾಧಾನವಾಗಿರಬೇಕು.
ಆಯುರು ಆರೋಗ್ಯ ಎಲ್ಲ ಕೊಟ್ಟು ಭಗವಂತ ನಮ್ಮಂಥವರೆಲ್ಲ ಚೆನ್ನಾಗಿಟ್ಟಿರ್ಲಿ ಅಂತ ನಾವು ಬೇಡ್ತೀವಿ.
ಸರ್, ಏನೇನು ಐಟಮ್ಸ್ ಏನೇನು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಎಷ್ಟು ಟನ್ ತಂದಿದ್ದೀರಾ?
ಸರ್, ಈಗ 500 ಕೆಜಿ ಗೆಣಸು ತಂದಿದ್ದೀವಿ, 1 ಟನ್ನು ಅವರೆಕಾಯಿ ತಂದಿದ್ದೀವಿ, 1 ಟನ್ನು ಕಡಲೆಕಾಯಿ, 5 ಟನ್ನು ರಾಗಿ, 5 ಟನ್ನು ಭತ್ತ ಇವೆಲ್ಲ ತಂದಿದ್ದೀವಿ. ಮತ್ತು 2,500 ಕಬ್ಬು ಕೊಟ್ಟಿದ್ದೀವಿ. ಈಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಬೇಕು.
ಸರ್, ಈಗ ರಾಮಲಿಂಗಾರೆಡ್ಡಿ ಸಾಹೇಬರು ಕ್ಷೇತ್ರದಲ್ಲೇ ನಂಬರ್ 1 ವೆಂಕಟೇಶ್, ವಿಲೇಜ್ ವೆಂಕಟೇಶ್ ಅಂತ ಒಂದು ಟೈಟಲ್ ಕೊಟ್ಟಿದ್ದಾರೆ, ಏನು ಹೇಳ್ತೀರಾ ಸರ್?
ಅಂದರೆ ಈಗ ನಾವು ಅವರು ನೆರಳಲ್ಲಿ ನಾವು ಬೆಳೀತಾ ಇದ್ದೀವಿ. ನಮಗೆ ಜೀವನ ಮಾಡೋಂಥ ದಾರಿ ತೋರಿಸ್ಕೊಟ್ಟಿದ್ದಾರೆ, ಒಳ್ಳೆ ಬುದ್ಧಿನೇ ಹೇಳಿದ್ದಾರೆ, ಒಳ್ಳೆ ಪಾಠನೇ ಹೇಳಿದ್ದಾರೆ. ಸೊ ಅವ್ರ ದಾರಿಲಿ ನಾವು ನಡ್ಕೊಂಡು ಹೋದಾಗ, ಜನಗಳ ಸೇವೆ ಮಾಡಿದಾಗ, ದೇವ್ರ ಸೇವೆ ಮಾಡಿದಾಗ, ನನ್ನಲ್ಲಿ ಅವರಲ್ಲೇ ಜನ ಸೇವೆಯಲ್ಲಿ ದೇವರ ಸೇವೆ ಮಾಡಿದಾಗ ನನಗೆ ಖುಷಿ ಆಗುತ್ತೆ. ಪ್ರತಿ ವರ್ಷ ನಾನು ನನ್ನ ಊರು ಜನ, ನನ್ನ ಸ್ನೇಹಿತರು, ನನ್ನ ಕಾರ್ಯಕರ್ತರು, ನಮ್ಮ ಲೀಡರ್ಗಳು, ಮುಖಂಡರುಗಳೆಲ್ಲ ಸೇರಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಅದರಲ್ಲಿ ನನಗೆ ಸಂತೋಷ ಇದೆ.
ಮೇಡಮ್ ಅವರು, ಮೇಡಮ್, ಬಹುಮಾನಗಳು ಹೇಳಿ ಮೇಡಮ್.
ಮೇಡಮ್ ಮೇಡಮ್
ಈ ಸಲ ಬಹುಮಾನಗಳು ಇಟ್ಟಿದ್ದೀರಾ, ಟೈಲರಿಂಗ್ ಮಿಷಿನ್ ಇದೆಲ್ಲ ಹೇಳಿ ಮೇಡಮ್.
ಮೇಡಮ್ ಹೇಳ್ತಾರೆ.
ಟೈಲರಿಂಗ್ ಮಿಷಿನ್ಸ್ ಕೊಡ್ತಿದ್ದೀವಿ. ಮತ್ತು ಎಲ್ಲ ಸ್ಪರ್ಧಿಗಳಿಗೂ ಕಾನ್ಸಲೇಷನ್ ಪ್ರೈಸ್ ಇದೆ ಎಲ್ಲರಿಗೂ. ಮತ್ತು ಮಕ್ಕಳಿಗೆ ಕೆಲವೊಂದು ಆಟಗಳು ಆಡಿಸಿ ಅವ್ರಿಗೂ ಕೂಡ ಪ್ರೈಸಸ್ ಇದೆ.
ಮೇಡಮ್, ಮಕ್ಕಳಿಗೆ ಏನು ವಿಶೇಷವಾಗಿ ಇವತ್ತು ಆಟದ ಒಂದು ವ್ಯವಸ್ಥೆ ಮಾಡಿದ್ದೀರಾ? ಏನೇನು ವ್ಯವಸ್ಥೆ ಮಾಡಿದ್ದೀರಾ?
ಅವ್ರಿಗೂ ಗೇಮ್ಸ್, ಹಲವಾರು ಚಿಕ್ಕ ಮಕ್ಕಳು ಆಡೋವಂಥ ಗೇಮ್ಸ್ಗಳು ಅರೇಂಜ್ ಮಾಡಿದ್ದೀವಿ. ಈ ಎಲ್ಲ ಡಿಸ್ಟ್ರಿಬ್ಯೂಷನ್ ಆಗಿದ ತಕ್ಷಣ ನಾವು ಅದನ್ನು ಸ್ಟಾರ್ಟ್ ಮಾಡ್ತೀವಿ.
ಓಕೆ ಅಣ್ಣ, ಈ ಕಡೆ ಬಾ ಅಣ್ಣ.
ಓಕೆ, ಸೆಂಟರ್ ಬಾಣ. ಓಕೆ ಸರ್, ಸರಿ sir.
BTM ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತ ಎಲ್ಲಾ ವಾರ್ಡಿನಲ್ಲಿ ಈ ದಿನ ವಿಶೇಷವಾಗಿ ಏನು ಸಂಕ್ರಾಂತಿ ಸಡಗರವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಪ್ರತಿ ವರ್ಷನೂ ಸಾಹೇಬರು ಎಲ್ಲ ಕಡೆ ಹೋಗಿ ಎಲ್ಲ ಕಡೆನೂ ಏನು ಇವತ್ತು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ರಂಗೋಲಿ ಕಾಂಪಿಟೇಷನ್ ಇರ್ಬೋದು, ಸ್ಪರ್ಧೆಗಳು, ಇದು ವಿಶೇಷವಾಗಿ ಸ್ಪರ್ಧೆಗಳನ್ನೆಲ್ಲ ಗೇಮ್ಸ್ ಎಲ್ಲ ಮಾಡಿಸಿ ಇಲ್ಲಿ ಬಹುಮಾನ ವಿತರಣೆ ಕಾರ್ಯಕ್ರಮ ಕೂಡ ನಡೆದಿದೆ. ಹಾಗಾಗಿ ಎಲ್ಲ ಕಡೆನೂ ಬಹಳ ಚೆನ್ನಾಗಿ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ವೆಂಕಟೇಶ್ ಅವ್ರದ್ದು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಯಾಕಂದ್ರೆ ಈ ಹಳ್ಳಿ ವಾತಾವರಣ ಇದನ್ನ ಪಟ್ಟಣದಲ್ಲಿ ಇರುವಂತವ್ರಿಗೆ ಗೊತ್ತಿರೋದಿಲ್ಲ. ಈಗ ಪಟ್ಟಣದಲ್ಲಿ ಇರುವಂತ ಜಾಗದಲ್ಲಿ ಹಳ್ಳಿ ವಾತಾವರಣ ಕ್ರಿಯೇಟ್ ಮಾಡಿರೋದು ಅಂದ್ರೆ ಬಹಳ ವಿಶೇಷವಾಗಿ ಮಾಡ್ತಾರೆ. ಹಾಗಾಗಿ ನೀವು ನೋಡ್ಬೋದು, ಇಲ್ಲಿ ಭತ್ತ ಇರ್ಬೋದು, ದವಸ ಧಾನ್ಯಗಳು ಏನೇನಿದೆ ಎಲ್ಲಾನು ಇಲ್ಲಿ ಪೂಜೆ ಮಾಡಿ, ಗೋ ಪೂಜೆ ಮಾಡಿ ಎಲ್ಲ ವಿಶೇಷವಾಗಿ ಮಾಡ್ತಾರೆ. ಹಾಗಾಗಿ ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳ್ತೀನಿ. ಹಾಗೆ ಇಲ್ಲಿ ಹೇಮಾ ಅವರು ಆಗ್ಲಿ, ನಮ್ಮ ಮೋಹನ್ ಸರ್ ಅವರು, ನಳಿನಾದೇವಿ ಅವರು ನಿಂತಿರ್ಬೋದು, ನಮಗೂ ಕೂಡ ಸಾಹೇಬ್ರು ಆ ಒಂದು ವಿಶ್ವಾಸ ಕೊಟ್ಟಿದ್ದಾರೆ.
ದಯವಿಟ್ಟು ಲೈನಲ್ಲಿ ಬರೋರ್ ಕೊಡಿ.
ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ.
ಒಬ್ಬರಿಂದ ಒಬ್ರು ಭತ್ತ ಹತ್ರ ಯಾರಾದ್ರೂ ಹೋಗಿ.
Thank you sir.
ಸರಿಯಾಗಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಾ ಇಲ್ಲಿ ವಾರ್ಡಲ್ಲಿ, ಏನು ಹೇಳಕ್ ಬಯಸ್ತೀರಾ ಸರ್?
ಈಗ ತಾನೇ ಈನಾಡ ಸ್ವಾಮಿ ಅವರಿಗೆ ಕೊಡ್ತಾ ಇದೆ ಮಾಧ್ಯಮಕ್ಕೆ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಇದು ಸನಾತನ ಧರ್ಮ, ಸಾವಿರಾರು ವರ್ಷಗಳಿಂದ ನಮ್ಮ ಸಂಕ್ರಾಂತಿ ಹಬ್ಬನ ಭಾರತದಂತ ನಡ್ಸ್ಕೊಂಬತ್ತಾರಂತ ಒಂದು ದೊಡ್ಡ ಹಬ್ಬ. ಏನು ವರ್ಷ ಇಡೀ ದನಕರುಗಳು, ಜನಗಳು, ರೈತರು ಪ್ರತಿಯೊಬ್ಬರು ಕೂಡ ದುಡ್ದು ಬೆಳೆದಂಥ ಪದಾರ್ಥಗಳನ್ನ ರಾಶಿ ಹಾಕಿ ರಾಶಿ ಪೂಜೆ ಮಾಡಿ ಆ ಗೋವುಗಳಿಗೆ ಸ್ವಚ್ಛಗೊಳಿಸಿ ಅದು ಅಲಂಕರಿಸಿ ಕಿಚ್ಚಾಯಿಸಿ ಅದನ್ನು ಹಬ್ಬ ಆಚರಿಸೋದು ಸಂಪ್ರದಾಯ. ಮತ್ತು ಎಳ್ಳು ಬೆಲ್ಲ ಏನು ನಾವು ತಿಂದೇವು ವರ್ಷ ಪೂರ್ತಿ ಇದೇ ರೀತಿಯಾಗಿ ಖುಷಿ ಖುಷಿಯಾಗಿ ಇರಬೇಕು ಅಂತ ಒಂದು ಸಂಪ್ರದಾಯ. ಇದು ಬರೀ ದಕ್ಷಿಣ ಭಾರತ ಅಲ್ಲ, ಇಡೀ ಭಾರತ ಅಂತ ನಡ್ಕೊಂಡ್ ಬರ್ತಾ ಇದೆ. ನಮಗೆ ಒಂದು 6-7 ವರ್ಷಗಳಿಂದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಈ BTM ಕ್ಷೇತ್ರದಲ್ಲಿ ಇವತ್ತು ಜನ್ರೇಷನ್ನು ಈ ಹಬ್ಬಗಳು ಏನು ಅಂತಾನೆ ಜನಗಳು ಗೊತ್ತಿಲ್ಲ. ಹಿಂದಿನ ಜನಗಳು ಗೊತ್ತು, ಹಳ್ಳಿಗಳಾಗಿದ್ದಾಗ ಈ ಕೋರಮಂಗಲ ಗ್ರಾಮ ಆಗಿತ್ತು ಒಂದು 30 ವರ್ಷಗಳ ಹಿಂದೆ, ಅವ್ರಿಗೆ ಗೊತ್ತಿದೆ. ಪ್ರತಿ ಮನೆಯಲ್ಲೂ ಹಸುಗಳಿತ್ತು, ಪ್ರತಿ ಮನೆಯಲ್ಲೂ ಮೇಕೆ, ಕುರಿ, ಪ್ರತಿಯೊಂದು ಪಕ್ಷಿ ಪ್ರಾಣಿಗಳೆಲ್ಲ ಇತ್ತು. ಆದರೆ ಇವತ್ತಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಇವತ್ತು ಹಸುಗಳು ಮತ್ತೊಂದು ಭಾಳ ವಿರಳ, ಹಳ್ಳಿಗಳು ಬಿಟ್ಟಿದೆ. ಅದರಿಂದ ಈ ಒಂದು ಸುಗ್ಗಿ ಹಬ್ಬನ ನಾವು ಈ ಗ್ರಾಮೀಣ ಸೊಗಡು ತಂದುಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ವಾರ್ಡ್ಗಳಲ್ಲೂ ಕೂಡ ರಾಮಲಿಂಗಡ ನೇತೃತ್ವದಲ್ಲಿ ಪ್ರಾರಂಭ ಆಯಿತು. ವಿಶೇಷವಾಗಿ ಸನ್ಮಾನ್ಯ ನಮ್ಮ ಸ್ನೇಹಿತರು, ಕಾಂಗ್ರೆಸ್ನ ಮುಖಂಡರು ವೆಂಕಟೇಶ್ ಅವರ ನಾಯಕತ್ವದಲ್ಲಿ ಇಲ್ಲಿ ರಾಮಲಿಂಗಡಿಯವರು ಕೊಟ್ಟ ನಂತರ ಅವರು ಭಾಳ ಅದ್ಧೂರಿಯಾಗಿ ಚೆನ್ನಾಗಿ ನೋಡಿ ಸಾವಿರಾರು ಜನಕ್ಕೆ ಉಚಿತವಾಗಿ ಟೈಲರಿಂಗ್ ಮಿಷಿನ್ ಇರ್ಬೋದು, ಒಂದು ವರ್ಷ ಕಂಬಳಿ ಇರ್ಬೋದು, ಒಂದು ವರ್ಷ ಬೆಡ್ಶೀಟ್ ಇರ್ಬೋದು, ಒಂದು ವರ್ಷ ಈಗ ದವಸ ಧಾನ್ಯಗಳು ಏನು ಭತ್ತ, ಹೊಸದಾಗಿ ಬೆಳೆದಂಥ ಭತ್ತಗಳು, ರಾಗಿ ಮತ್ತು ಅವರೆಕಾಯಿ, ಗೆಣಸು, ಇದು ಈ ಹಬ್ಬಕ್ಕೆ ವಿಶೇಷ. ಈ ಎಲ್ಲವೂ ಕೂಡ ಸಾವಿರಾರು ಜನ ಕೊಡೋ ರೀತಿ. ಮತ್ತು ಸಂಜೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಜನಗಳು ಬಂದಂಥವ್ರಿಗೆ ಊಟದ ವ್ಯವಸ್ಥೆ ಕೂಡ ನೋಡಿ, ಎಲ್ಲ ಊಟದ ಕೌಂಟರ್ಗಳು ಕೂಡ ಮಾಡಿದ್ದಾರೆ. ವರ್ಷ ವರ್ಷನೂ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾರೆ. ಏನೋ ನಮ್ಮ ರಾಮಲಿಂಗಡಿಯವರು ಇಟ್ಟಂಥ ನಂಬಿಕೆ ಅದನ್ನು ಅವರು ಪಾಲಿಸ್ಕೊಂಡು ಎಲ್ಲರಿಗೂ ಖುಷಿ ತಂದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ಈ ಹಬ್ಬನ ಪ್ರತಿ ಮನೇಲಿ ಆಚರಿಸ್ತಾ ಇದ್ದಾರೆ. ಹಾಗೆ ಕೋರಮಂಗಲದಲ್ಲಿ ಕೂಡ ವೆಂಕಟೇಶ್ ಅವರು ಎಲ್ರಿಗೂ ಹಬ್ಬದ ವಾತಾವರಣ ತಂದ್ಕೊಟ್ಟಿದ್ದಾರೆ. ಈ ಎಲ್ಲ ಮುಖಂಡರು ಕೂಡ ವಿಶ್ವಾಸಕ್ಕೆ ತಗೊಂಡ್ಕೊಂಡು ಈ ಹಬ್ಬನ ಆಚರಿಸ್ಕೊಂಡ್ ಬರ್ತಾ ಇರೋದು ನಮಗೊಂದು ಖುಷಿ. ಹಾಗೆ ಹೇಮಾವತಿ ಅವರು ಈ ಒಂದು NGV ಬ್ಲಾಕ್ನ ರಾಜೇಂದ್ರ ನಗರ NGV ಏನಾಗಿದೆ ಆ ಬ್ಲಾಕದ ಒಂದು ಅಭ್ಯರ್ಥಿಗಳಾಗಿ ಕಾಂಗ್ರೆಸ್ನಿಂದ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ. ಅವರು ಕೂಡ ಒಳ್ಳೇದಾಗಬೇಕು ಈ ವರ್ಷದಲ್ಲಿ. ಮತ್ತು ನಮ್ಮ ಶ್ರೀಮತಿಯವರು ನಳಿನಾದೇವಿಯವರು ಅವರು ಕೂಡ ಮಹಿಳಾ ಸಾಮಾನ್ಯ ಆಗಿರೋದ್ರಿಂದ ಬಹುಶಃ ಅದೇನಾದ್ರು ಅಕಸ್ಮಾತ್ ಅದೇ ಮುಂದುವರೆದ್ರೆ ಅವರು ಕೂಡ ಇರ್ತಾರೆ. ಈ ಸುಗ್ಗಿ ಹಬ್ಬದಲ್ಲಿ ಎಲ್ಲ ಇಲ್ಲಿ ಬಂದಂಥ ಎಲ್ಲ ಜನಗಳು ಕೂಡ ಆಶೀರ್ವಾದ ಎಲ್ರಿಗೂ ಸಿಕ್ಕಲಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಗೋವರ್ಧನ್ ರೆಡ್ಡಿಯವರು ನಮ್ಮ ಮುಖಂಡರು, ಅವರು ಕೋರಮಂಗಲ ಈಸ್ಟ್ ಬ್ಲಾಕ್ನ ಒಂದು ಅಭ್ಯರ್ಥಿಗಳಾಗಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ರಾಮಲಿಂಗರೆಡ್ಡಿ ಸಾಹೇಬರು ಕೊಟ್ಟಿದ್ದಾರೆ. ಅವರು ಕೂಡ ಟಿಕೆಟ್ನ ಕೊಟ್ಟಿದ್ದಾರೆ. ಅವರು ಕೂಡ ನಮ್ಮ ಕ್ಷೇತ್ರದ ಜನ, ಏನು ಕೋರಮಂಗಲ ಜನ
ಇರೋರೆಲ್ಲ ಹಿಂದಕ್ಕೆ ಬನ್ನಿ. ನೀವು ಈ ಕಡೆ ನಿಂತ್ಕೊಂಡು, ಇವ್ರು ಈ ಕಡೆ ನಿಂತ್ಕೊಂಡು ಸುಮ್ಮನೆ ನಾವು ಟೆನ್ಷನ್ ಮಾಡ್ಬೇಡ್ರಿ.
ಅವರು ಕೂಡ ಬರ್ಸ್ಬೇಕು. ನಮಗೆ 14ಕ್ಕೆ 14, 14ಕ್ಕೆ 14 ನಮ್ಮ ಕಾಂಗ್ರೆಸ್ ಪಕ್ಷ ಈ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಬೇಕು, ಜನಗಳು ಆಶೀರ್ವಾದ ಮಾಡಬೇಕು.
ದಯವಿಟ್ಟು ಎಲ್ಲರೂ ಬನ್ನಿ. ಪರಿಚಯ ಇರೋರು, ಇಲ್ದಿರೋರು, ದಯವಿಟ್ಟು ಎಲ್ಲರೂ.
ನಾವಿಲ್ಲಿ ಮೇಯರ್ಗಿರಿ ಹಿಡಿಬೇಕಾಗುತ್ತೆ. ಸೌತ್ನಲ್ಲಿ ರಾಮಲಿಂಗಡ ನೇತೃತ್ವ ಏನಿದೆ, ನಾವು ಮೇಯರ್ ಹಿಡಿಬೇಕು ಅಂದರೆ 37 ಸೀಟ್ ಬರಬೇಕು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ಈ ಮಾಧ್ಯಮದ ಮುಖಾಂತರ ತಮಗೆ ಇಡೀ BTM ಕ್ಷೇತ್ರದ ಜನಕ್ಕೆ ಹೇಳ್ಕೊತೀನಿ, ರಾಮಲಿಂಗಯ್ಯರು ಕೊಟ್ಟಂಥ ಅಭ್ಯರ್ಥಿಗಳಿಗೆ ದಯವಿಟ್ಟು ಎಲ್ಲರೂ ಕೂಡ ಓಟ್ ಹಾಕಿ 14ಕ್ಕೆ 14 ಕೂಡ ಬಹುಮತದಿಂದ ಗೆಲ್ಸ್ಕೊಡಿ ಅಂತ ನಾವು. ಯಾಕಂದರೆ ರಾಮಲಿಂಗರೆಡ್ಡಿಯವರು ವಿಶೇಷವಾಗಿ ಒಂದು ಶಕ್ತಿ ಯೋಜನೆ ಅಡಿಯಲ್ಲಿ 600 ಕೋಟಿ ಜನ ಈ ಒಂದು ರಾಜ್ಯದಲ್ಲಿ ಬಸ್ನಲ್ಲಿ ಉಚಿತ ಪ್ರಯಾಣ, 25 ಲಕ್ಷ ಜನ ಓಡಾಡ್ತಾ ಇದ್ದಂಥದ್ದು ಇವತ್ತು 40 ಲಕ್ಷ ಜನ ಪ್ರತಿದಿನ ಓಡಾಡ್ತಾ ಇದ್ದಾರೆ. 5 ಗ್ಯಾರಂಟಿಗಳಲ್ಲಿ ಮೊಟ್ಟ ಮೊದಲ ಶಕ್ತಿ ಗ್ಯಾರಂಟಿ ರಾಮಲಿಂಗಡ ನೇತೃತ್ವದಲ್ಲಿ ನಡೀತು. ಇವತ್ತು ಗಿನ್ನಿಸ್ ದಾಖಲೆ, ಪ್ರಪಂಚದಲ್ಲೇ ಒಂದು ಗಿನ್ನಿಸ್ ದಾಖಲೆ ರಾಮಲಿಂಗಡ ನೇತೃತ್ವದಲ್ಲಿ ಆಗಿದೆ. ಅದಕ್ಕೂ ವಿಶೇಷವಾಗಿ ಮಹಿಳೆಯರಿಗೆ ಇವತ್ತು ಸೌಲಭ್ಯಗಳು ಕೊಟ್ಟಿದ್ದಾರೆ. ಮತ್ತು 2,000 ರೂಪಾಯಿ ಕೊಟ್ಟಿರೋದು, ರೇಷನ್ ಕಾರ್ಡ್ ಇರ್ಬೋದು, ಯುವಕರಿಗೆ 3,000 ರೂಪಾಯಿ ಇದಿರ್ಬೋದು, ಮತ್ತು 200 ಯೂನಿಟ್ಗೆ ವಿದ್ಯುತ್ ಶಕ್ತಿ ಇರ್ಬೋದು, ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಮತ್ತು ಎಲ್ಲ ಅಭಿವೃದ್ಧಿಗಳಾಗಿರೋದು ಇವತ್ತು ಮೆಟ್ರೋ ಇರ್ಬೋದು, ಉದ್ಯೋಗ ಇರ್ಬೋದು, ಮತ್ತು ಹೊಸ ಹೊಸ ಬಸ್ಗಳು ತಂದುಕೊಟ್ಟಿರೋದಿರ್ಬೋದು, ಎಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರನೇ. ಕಾಂಗ್ರೆಸ್ ಸರ್ಕಾರನೇ ಇವತ್ತು 20,000 ಜನ, 20,000 ಸೈಟ್ ಏಕಕಾಲದಲ್ಲಿ SM ಕೃಷ್ಣವ್ರ ಕಾಲದಲ್ಲಿ ಕಾಂಗ್ರೆಸ್ ಮುಖ್ಯಮಂತ್ರಿ ಆಗಿದ್ದಾಗ.
ಸರ್, ಈಗ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ ಸರ್ ನೀವು?
ಏನ್ ಸರ್,
ಈ ಹಬ್ಬದ ಪ್ರಯುಕ್ತ ಏನು ಹೇಳಕ್ ಬಯಸ್ತೀರಾ ಸರ್ ಜನಗಳಿಗೆ?
ಹಬ್ಬದ ಪ್ರಯುಕ್ತವಾಗಿ ಏನು ಇವತ್ತು ಸಂಕ್ರಾಂತಿ ಹಬ್ಬ, ಮಕರ ಸಂಕ್ರಾಂತಿ ಹಬ್ಬ ಏನು ಇವತ್ತು ಎಲ್ಲ ಆಚರಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ BTM ಕ್ಷೇತ್ರದಲ್ಲಿ ಇವತ್ತು ನಮ್ಮ ರಾಮಲಿಂಗಡ ನೇತೃತ್ವದಲ್ಲಿ ಕೊಟ್ಟಂತ ಅಭ್ಯರ್ಥಿಗಳಿಗೆ ನನ್ನ ಒಂದು ವೈಯಕ್ತಿಕವಾಗಿ 14 ಜನನೂ ಗೆದ್ದಿ ಒಂದು ರಾಮಲಿಂಗಡಿಯವರಿಗೆ ಒಂದು ವಿಶೇಷವಾಗಿ ಗೌರವ ತಂದುಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ.
ಓಕೆ
ರಾಮಲಿಂಗಡಿಯವರು ಕೊಟ್ಟಂತ ಅಭ್ಯರ್ಥಿಗಳು ಪ್ರತಿಯೊಬ್ಬರು ಕೂಡ ವಿಶೇಷವಾಗಿ ಗೆಲ್ಲಿ, ಅವ್ರ ಚುಕ್ಕಾಣಿ ಹಿಡೀಲಿ, ಮತ್ತೆ ಒಂದು ನಮ್ಮ ಕ್ಷೇತ್ರಕ್ಕೆ ಒಂದು ಈ ಒಂದು BTM ಕ್ಷೇತ್ರಕ್ಕೆ ಒಂದು ವಿಶೇಷವಾಗಿ ಒಳ್ಳೆ ಸ್ಥಾನಮಾನಗಳು ಸಿಕ್ಕಲಿ, ಎಲ್ಲರ ಆಶೀರ್ವಾದ ಇರಲಿ, ರಾಮಲಿಂಗಡರ ಆಶೀರ್ವಾದ ಇರಲಿ. ಕಾಂಗ್ರೆಸ್ ಪಕ್ಷದ ಎಲ್ಲ ಬಡಬಗ್ಗರಿಗೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ತಾವು ನೋಡಿದ್ರೆ ಗೊತ್ತಾಗುತ್ತೆ. ಇಂಥ ಕಾರ್ಯಕ್ರಮವನ್ನು ಎಲ್ಲ ಕಡೆ ನಡೆದ್ರು ಕೂಡ ವಿಶೇಷವಾಗಿ ನಾವು ವೆಂಕಟೇಶ್ವರ ಚೆನ್ನಾಗಿ ಮಾಡ್ತಾ ಇದ್ದಾರೆ. ದೇವರು ಅವರು ಕೂಡ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಳ್ತೀವಿ.
ಓಕೆ.